ಹಾಗೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ದರ್ಶನ್ ಅವ್ರಿಗೆ ಮತ್ತು ಆ ಹದಿಮೂರು ಜನ ಏನು ಆರೋಪಿಗಳಿದ್ದಾರೆ, ಸೊ ಅವರಿಗೆ ಏಳು ದಿನಗಳ ಕಾಲ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ. ಸೊ ಜಡ್ಜ್ ಮುಂದೆ ಕಣ್ಣೀರು ಕೂಡ ಹಾಕಿದಾರಂತೆ ದರ್ಶನ್ ಅವರು ಮತ್ತು ಪವಿತ್ರ ಗೌಡ ಅವರು ಈ ಪೊಲೀಸ್ ಕಸ್ಟಡಿಗೆ ಕೊಟ್ಟ ತಕ್ಷಣವೇ. ಬಟ್ ಕಾನೂನು ಪ್ರಕಾರ ಕಸ್ಟಡಿ ಕೊಡಲೇಬೇಕು. ಸೊ ಅವರು ಪೊಲೀಸ್ ಎದುರುಗಡೆಗೆ ತನಿಖೆ ನಡೆಸೇ ನಡೆಸ್ತಾರೆ, ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಸೊ ಅದು ನಡೆಯುತ್ತೆ. ಬಟ್ ಆದರೆ ಇಲ್ಲಿ ಸುಮಾರು ಒತ್ತಡಗಳಂತೂ ಖಂಡಿತವಾಗ್ಲೂ ಪೊಲೀಸರಿಗೆ ಬಂದಿದೆ, ಜೊತೆಗೆ ಸುಮಾರು ದುಡ್ಡಿನ ಆಮಿಷ ಕೂಡ ಬಂದಿದೆ ಅಂತೆ. ಒಂದು ಖುಷಿ ವಿಚಾರ ಅಂತಂದರೆ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಅಡೆತಡೆಗಳಿಲ್ಲದೇ ಒಂದು ಸುಗಮವಾಗಿ ನಡೀತಾ ಇದೆ ತನಿಖೆ, ಅದು ಒಂದು ಖುಷಿ ವಿಚಾರ. ಆ್ಯಂಡ್ ಮೊದಲು ಹೇಳ್ದಂಗೆ ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬರ್ತಾರೆ ತನಿಖೆಗೆ ಅಂತ ಅವ್ರು ಲಾಯರ್ ಹೇಳ್ತಿದ್ದಾರೆ. ಅರೆಸ್ಟ್ ಅಲ್ಲ ಗುರು, ಇದು ಸುಮ್ಮನೆ ವಿಚಾರಣೆಗೆ ಅಂತ ಹೇಳ್ತಿದ್ದಾರೆ. ಬಟ್ ಇಂಥ ಒಂದು ದೊಡ್ಡ ಇನ್ಸಿಡೆಂಟ್ ಆಗಿದ್ದಾದಮೇಲೆ ಸುಮ್ಮನೆ ಕರ್ಕೊಂಬಂದು ಎನ್ಕ್ವೈರಿ ಮಾಡಂತೂ ಕಳಿಸಲ್ಲ. ಸೊ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ ಅಂತಂದರೆ ಇವ್ರ ಮೇಲೆ ಖಂಡಿತವಾಗ್ಲೂ ಆ ಒಂದೇನು ಘಟನೆ ನಡೆದಿದೆ, ಅಲ್ಲಿ ಶೆಡ್ಡಲ್ಲಿ ಏನು ಹೊಡೆದಿದ್ದಾರೆ ಅಂತೆಲ್ಲ ಹೇಳ್ತಿದ್ದಾರೆ ಆ ಒಂದು Renuka Swamy ಅನ್ನೋರಿಗೆ. ಸೊ ಅಲ್ಲಿ ದರ್ಶನ್ ಅವ್ರದ್ದು ಒಂದು ಪ್ರೆಸೆನ್ಸ್ ಇದ್ದೇ ಇರುತ್ತೆ. ಸೊ ಸುಮಾರು ಅದಕ್ಕೆ ಟೆಕ್ನಿಕಲ್ ಆಗಿರುವಂಥ ಸಾಕ್ಷಿಗಳು ಕೂಡ ಸಿಕ್ಕಿದೆ ಅಂತ ಕೂಡ ಹೇಳ್ತಿರೋ, ಒಂದು ಸಿ ಸಿ ಟಿ ವಿ ಇರೋದು, ಆಮೇಲೆ ಆ್ಯಂಡ್ ನೆಟ್ವರ್ಕ್ ಇದು ಮಾಡೋದು. ಸೊ ಇದೆಲ್ಲ ಕೆಲವೊಂದು ಸಾಕ್ಷಿಗಳಿದ್ದಾವೆ. ಸೊ ಅದಕ್ಕೋಸ್ಕರನೇ ಅವ್ರನ್ನ ಇವಾಗ ಜಡ್ಜ್ ಮುಂದೆ ಕರ್ಕೊಂಡು ಬಂದು ಅಲ್ಲಿ ವಾದ ವಿವಾದ ಆಗಿದ್ದಾದಮೇಲೆ ಇವಾಗ ಎಲ್ಲರನ್ನೂ ಕೂಡ ಹದಿಮೂರು ಆರೋಪಿಗಳೇನಿದ್ರೆ ಅವ್ರನ್ನ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ ಏಳು ದಿನ ಕಾಲ. ಆ್ಯಂಡ್ ಹದಿನಾಲ್ಕು ದಿನ ಕೇಳಿದ್ರಂತೆ. ಸೊ ಅದರಲ್ಲಿ ಏಳು ದಿನ ಕೊಟ್ಟಿದ್ದಾರೆ. ಆ್ಯಂಡ್ ಏಳು ದಿನ ಆದಮೇಲೆ ಕೂಡ ಇನ್ನೂ ತನಿಖೆ ಏನಾದರೂ ಇತ್ತು ಅಂತಂದರೆ ಅಗೇನ್ ಅವರು ಎಕ್ಸ್ಟೆಂಡ್ ಮತ್ತೆ ವಾದ ಮಾಡಿ ಪೊಲೀಸವರು ಅದನ್ನು ಮತ್ತೆ ಅವ್ರನ್ನ ಕಸ್ಟಡಿ ತೊಗೊಬೋದು, ಅಥವಾ ಅವರು ಅವರು ದರ್ಶನ್ ಅವ್ರ ಪರ ವಕೀಲರು ಏನಾದರೂ ವಾದ ಈ ಕಡೆಯಿಂದ ಸ್ಟ್ರಾಂಗ್ ಇತ್ತು ಅಂದರೆ ಅವ್ರನ್ನ ಬಿಡುಗಡೆ ಕೂಡ ಮಾಡ್ಬೋದು. ಬಟ್ ಆದರೆ ಇಲ್ಲಿ ಎ ಒನ್ ಆರೋಪಿಯಾಗಿ ಪವಿತ್ರ ಗೌಡ ಅವ್ರನ್ನ ಹಾಕಿದ್ದಾರೆ ಆ್ಯಂಡ್ ಎ ಟು ಆಗಿ ದರ್ಶನ್ ಅವ್ರನ್ನ ಹಾಕೊಂಡಿದ್ದಾರೆ. ಬಟ್ ಮೊದಲು ಹೇಳ್ದಂಗೆ ಪೊಲೀಸವ್ರಿಗೆ ತುಂಬ ಕಡೆಯಿಂದ ಒತ್ತಡ ಅಂತೂ ಇದೆ, ಆ್ಯಂಡ್ ಸಿನಿಮಾ ರಂಗದ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳ ಕಡೆಯಿಂದ, ಜೊತೆಗೆ ಆ್ಯಂಡ್ ರಾಜಕಾರಣಿಗಳ ಕಡೆಯಿಂದ ಕೂಡ ಇರ್ಬೋದೇನೋ, ಆ್ಯಂಡ್ ದುಡ್ಡಿನ ಆಮಿಷ ಕೂಡ ಬರ್ತಿದೆ ಅಂತ ನಾನು ಟಿ ವಿ ಚಾನಲಲ್ಲಿ ನೋಡಿದೆ. ಹಾಂ, ಇದೇ ಪ್ರಾಬ್ಲಮ್ ನಮ್ಮ ದೇಶದ ಏನಂತಂದರೆ, ದುಡ್ಡಿದೆ ಆಮೇಲೆ ಅಧಿಕಾರ ಇದೆ ಅಂತಂದರೆ, ಒಂದು ಪಾಪ್ಯುಲಾರಿಟಿ ಇದೆ ಅಂತಂದರೆ ಎಲ್ಲರೂ ನಿಮ್ಮ ಸಪೋರ್ಟಿಗೆ ಬರ್ತಾರೆ. ನೀನೇನಾದರೂ ಅಮಾಯಕ ಆಗಿದೆಯಾ, ನಿನ್ನ ಕಡೆಯಿಂದ ಅಚಾ ಅತಾಚೂರ್ಯ ಅಚಾತುರ್ಯವಾಗಿ ಏನಾದರೂ ಘಟನೆ ನಡೀತು, ಕೊಲೆ ಅಥವಾ ಏನೋ ಒಂದು ನಡೀತು ಅಂತಂದರೆ ನೀನು ಪರವಾಗಿ ಯಾವನೂ ಬರೋದಿಲ್ಲ. ಓಕೆ, ಇವ್ರು ಏನು ಮಾಡಿದ್ರು ಕೂಡ ಇವ್ರಿಗೆ ಒಂದು ಬೆಂಬಲ ಸಿಗುತ್ತೆ. ಸೊ ಅದು ಒಂದು ನಮ್ಮ ದೇಶದ ದರ್ ದುರಾದೃಷ್ಟ ಅದು, ಅಥವಾ ದರಿದ್ರ ಅಂತಲೂ ಹೇಳ್ಬೋದು. ದುಡ್ಡು, ಅಧಿಕಾರ, ಪಾಪ್ಯುಲಾರಿಟಿ, ಸೊ ಇದೆಲ್ಲ ಇದ್ದರೆ ನಿನ್ನ ಹಿಂದೆ ಜನನೂ ಇರ್ತಾರೆ, ಕಾನೂನು ಇದೆಲ್ಲನೂ ನಿನ್ನ ಜೇಬಲ್ಲಿ ಇರೋ ಒಂದು ಮಟ್ಟಕ್ಕೆ ಅದು ಆಡಿಸುತ್ತೆ. ಸೊ ಅದು ನಡೀತಾ ಇರುತ್ತೆ. ಬಟ್ ಇದ್ರ ಜೊತೆಗೆ ನನಗೆ ತುಂಬ ಬೇಜಾರಾಗಿದೆ ಏನು ಅಂತಂದರೆ, ಅಭಿಮಾನಿಗಳು ಅಲ್ಲಿ ಅವ್ರಿಗೆ ಮೆಡಿಕಲ್ ಚೆಕಪ್ಗೆ ಅಂತ ಕರ್ಕೊಂಡು ಹೋಗ್ತಿರ್ತಾರೆ ಆಸ್ಪ ಆಸ್ಪತ್ರೆಗೆ. ಸೊ ಅಲ್ಲಿ ಮತ್ತು ಸ್ಟೇಷನ್ ಮುಂದೆ ಅಭಿಮಾನಿಗಳು ಜೈ ಡಿ ಬಾಸ್, ಜೈ ಜೈ D boss, boss boss D boss ಅಂತ. ಯಾವ ಮಟ್ಟಕ್ಕೆ ನೀವು ಅಭಿಮಾನಿಗಳಂತ ಅರ್ಥ ಆಗ್ತಿಲ್ಲ. ಖಂಡಿತವಾಗ್ಲೂ ಸೆಲೆಬ್ರೇಟ್ ಮಾಡಿ, ಒಳ್ಳೆ ಕೆಲಸ ಮಾಡಿದಾಗ ಸಪೋರ್ಟ್ ಮಾಡಿ. ನಾವು ಕೂಡ ಅಭಿಮಾನಿಗಳೇ, ನಾವು ಅವ್ರ ಸಿನಿಮಾಗಳು ಸುಮಾರು ಸರಿ ನೋಡಿದ್ವಿ. ಸಾರಥಿ ಸಿನಿಮಾ ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲಿ ಏನಿಲ್ಲ ಅಂದ್ರೂ ನಾಲ್ಕೈದು ಸರಿ ನೋಡಿದ್ದೀನಿ ಒಂದು ವಾರದಲ್ಲಿ. ಸೊ ಆವಾಗಲೂ ಇದೇ ಪರಿಸ್ಥಿತಿ ಇತ್ತು. ಬಟ್ ಅವಾಗ ಸಪೋರ್ಟ್ ಇತ್ತು, ಇಲ್ಲ ಅಂತ ಹೇಳ್ತಿಲ್ಲ. ಪ್ರತಿ ಟೈಮಲ್ಲೂ ಕೂಡ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಬಟ್ ಯಾವಾಗ ಯಾವಾಗ ತಪ್ಪುಗಳಾಗಿದೆ ಅವಾಗ ಒಂದು ಸ್ವಲ್ಪ ಏನೋ ತಿದ್ದಿ ಒಂದು ಸ್ವಲ್ಪ ಬುದ್ಧಿ ಹೇಳುವಂಥ ಪ್ರಯತ್ನ ಕೂಡ ಮಾಡಬೇಕಾಗತ್ತೆ. ಅಭಿಮಾನಿಗಳಾದವರು ನಿಜವಾದ ಅಭಿಮಾನಿಗಳು ಅದನ್ನು ಮಾಡಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ತಪ್ಪು ಮಾಡಿದಾಗೆಲ್ಲನೂ ನೀವು ಹೋಗಿ ಜೈಕಾರ ಹಾಕುವಂಥದ್ದು. ತನಿಖೆ ನಡೀತಾ ಇದೆ, ಓಕೆ ಒಪ್ಕೊಳ್ಳೋಣ, ಇನ್ನೋರು ಅಪರಾಧಿ ಅಂತ ಪ್ರೂವ್ ಆಗಿಲ್ಲ, ಆರೋಪಿ ಅಂತಲೇ ಇದೆ. ಬಟ್ ಅಟ್ಲೀಸ್ಟ್ ಇವಾಗಲಾದರೂ ಸುಮ್ಮನೆ ಇರಿಯಲ್ಲ, ಸುಮ್ಮನೆ ಹೋಗಿ ಅಲ್ಲಿ ಸ್ಟೇಷನ್ ಹತ್ರ ಹೋಗಿ ಆ್ಯಂಡ್ ಆಸ್ಪತ್ರೆ ಹೋಗಿ ಸುಮ್ಮನೆ ಜೈಕಾರಕ್ಕೆ ಹೋಗುವಂಥದ್ದು. ಇದೇನು ಅನ್ಸುತ್ತಂದರೆ ಜನಗಳಿಗೆ, ಅಥವಾ ನೀವು ಇಷ್ಟೆಲ್ಲ ಮಾಡ್ತಿದ್ರಲ್ವ, ಇವಾಗೇನು ಯಾರು ಆ ಮನುಷ್ಯ ಒಬ್ಬನ ಕೊಲೆ ಮಾಡಿದ್ದಾರೆ, ಸೊ ಅವನ ಬಾಡಿ ಏನಾದರೂ ನೋಡಿದ್ ನೋಡಿದ್ದಿದ್ರೆ ನೀವು, ನನಗೆ ಗೊತ್ತಿಲ್ಲ ನೀವು ಈ ಥರ ಒಂದು ರಿಯಾಕ್ಟ್ ಮಾಡ್ತಿದ್ರಿ ಅಂತ. ಅವ್ನಿಗೆ ಯಾವ ರೀತಿ ಹೊಡೆದಿದ್ದಾರೆ ಅಂತಂದರೆ, ನಿಮ್ಗೆ ಎಲ್ಲಾದರೂ ಆ ಒಂದು ಫೋಟೋಸ್ಗಳು ಅಥವಾ ಫೋಟೋಸೇ ಸಿಗೋದು, ಆ ಒಂದು ಫೋಟೋಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಫುಲ್ ಮೂಗೆಲ್ಲ ಕಿತ್ಕೊಂಡು ಹೋಗಿದೆ, ಬಾಯಿ ಮತ್ತು ಎಲ್ಲ ಫುಲ್ ಹರಿದೋಗಿದೆ, ಆ್ಯಂಡ್ ಈ ದವಡೆ ಏನು ಹೇಳ್ತೀವಿ ಅದೆಲ್ಲ ಮುರಿದೋಗಿದೆ. ಆಮೇಲೆ ಎದೆ ಮೇಲೆಲ್ಲ ಸಿಕ್ಕಾಪಟ್ಟೆ ಮಾರ್ಕ್ ಇದ್ದಾವೆ, ಆ್ಯಂಡ್ ಇಲ್ಲಿ ಕೈ ಮೇಲೆಲ್ಲ ಸಿಗರೇಟ್ ಮಾರ್ಕ್ಗಳಿದ್ದಾವೆ, ಕಾಲ ಮೇಲೆ ಸಿಗರೇಟ್ ಮಾರ್ಕ್ಗಳಿದ್ದಾವೆ. ಸೊ ಸರಿಯಾಗಿ ಹೊಡೆದಿದ್ದಾರೆ. ಅದು ಯಾವ ನಶೆನಲ್ಲಿ ಹೊಡೆದಿದ್ದಾರೋ ಗೊತ್ತಿಲ್ಲ ನನಗೆ, ಬಟ್ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ಆ್ಯಂಡ್ ಆ ಮುಖ ಅಂತೂ ನೋಡೋಕ್ಕಾಗಲ್ಲ ನಿಮಗೆ, ಆ ಮುಖ ಇದೆಯಲ್ಲ ನೋಡೋದಕ್ಕೆ ಆಗೋದಿಲ್ಲ. ಆ ಒಂದು ಮಟ್ಟಕ್ಕೆ ಒಂಥರ ಈ ಮೂಗೆಲ್ಲ ಫುಲ್ ಲಿಟ್ರಲಿ ಕಿತ್ಕೊಂಡೋಗಿದೆ ಗುರು, ಆ ರೇಂಜಿಗಿದೆ. ಸೊ ನೀವು ನ್ಯೂಸ್ ಚಾನಲ್ ನೋಡಿರ್ತೀರಾ, ಬಟ್ ಅದು ಬ್ಲರ್ ಮಾಡಿರ್ತಾರೆ. ಬಟ್ ನೀವು ರಿಯಲ್ ಆಗಿ ನೋಡಿದಿದ್ರೆ, ಆ್ಯಂಡ್ ನಾನು ಹೇಳೋದು ಅಭಿಮಾನಿಗಳು ಯಾರು ಜೈಕಾರ ಹಾಕ್ತಾ ಇದ್ದೀರಾ, ನಿಮ್ಗೆ ತಪ್ಪಿಲ್ಲ ನಿಮಗೆ. ಆ್ಯಂಡ್ ಕೆಲವರು ಹೇಳ್ತಿದ್ದಾರೆ ಸಹಾಯ ಮಾಡಿದ್ದಾರೆ, ಒಳ್ಳೆ ಕೆಲಸ ಎಲ್ಲ ಮಾಡಿದ್ದಾರೆ, ಮಾಡಿದ್ದಾರೆ ಇಲ್ಲ ಅಂತ ಅವನು ಹೇಳಿದ್ದು. ದರ್ಶನ್ ಅವರು ಸುಮಾರು ಜನ ಜನಗಳಿಗೆ ಆಮೇಲೆ ಸುಮಾರು ಟೈಮಲ್ಲಿ ಸಹಾಯ ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಈ ಒಂದು ಆರೋಪ ಬಂದಿದೆ ಅಂತಂದಮೇಲೆ ಅದನ್ನು ಆರೋಪದಿಂದ ಮುಕ್ತ ಆಗೋವರೆಗೂ ಸುಮ್ಮನೆ ಸೈಲೆಂಟ್ ಆಗಿರಿ. ನಿಮ್ಗೆ ಗೊತ್ತಿದೆಯಾ ಅವ್ರು ತಪ್ಪೇ ಮಾಡಿಲ್ಲ ಅಂತ ಗೊತ್ತಿದೆಯಾ? ಇಲ್ಲ ಅಲ್ವಾ? ಮಾಡಿರ್ಲೂಬಹುದು. ಅಟ್ಲೀಸ್ಟ್ ಒಂದು ಕೊಲೆ ಆಗಿದೆ, ಆ ಕೊಲೆ ಆಗದಂಥ ಮನೆಯವ್ರಿಗೆ ಏನು ಅನ್ಸ್ಬೇಡ. ನೀವು ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ಅಂತಂದರೆ ಆ ಮನೆಯವ್ರಿಗೆ ಏನು ಅನ್ಸ್ಬ ಅನ್ಸಂಗಿಲ್ಲ. ಇಂಥ ಒಂದು ವಾತಾವರಣದಲ್ಲಿ ಅವ್ರಿಗೆ ನ್ಯಾಯ ಸಿಗುತ್ತೆ ನನ್ನ ನಮ್ಮ ನನ್ನ ಮಗನ ಒಂದು ಸಾವಿಗೆ ಅಂತ ಅನ್ಸುತ್ತೆ ಅವ್ರಿಗೆ. ಆ್ಯಂಡ್ ಆ ಒಂದು ಮನೇಲಿ ಅವ್ನ ಹೆಂಡತಿ ಇದ್ದಾಳೆ, ಗರ್ಭಿಣಿ ಹೆಂಡತಿ. ಆ ಒಂದು ಹೆಂಡತಿ ಮುಂದೆ, ಆ ತಂದೆ ತಾಯಿ ಮುಂದೆ ಹೋಗಿ ಈ ರೀತಿಯಲ್ಲಿ ನೀವು ಜೈಕಾರ ಕೂಗ್ತೀರಾ? ಆ ಒಂದು ತಾಕತ್ತು ನಿಮ್ಗಿದೆಯಾ? ಆ ಒಂದು ಮನಸ್ಥಿತಿ ನಿಮ್ಮ ಹತ್ರ ಇದೆಯಾ? ಹೋಗಿ ಹೇಳಿ ನೋಡೋಣ. ಆ ತಂದೆ ತಾಯಿ, ಅವನ ಹೆಂಡತಿ, ಗರ್ಭಿಣಿ ಹೆಂಡತಿ, ಅವ್ರ ಎದುರುಗಡೆ ಹೋಗಿ ಜೈ ಡಿ ಬಾಸ್ ಜೈ ಅಂತ ಕೂಗಿ ನೋಡೋಣ, ಆಗುತ್ತಾ ನಿಮಗೆ? ಆಗಲ್ಲ. ಆ ಮನೆ ಪರಿಸ್ಥಿತಿನೇ ಬೇರೆ ಇರುತ್ತೆ ಈಗಿನ ಟೈಮಲ್ಲಿ. ಅಟ್ಲೀಸ್ಟ್ ಆರೋಪದಿಂದ ಮುಕ್ತಾಗಿ ಬರೋವರೆಗೂ ನಿಮ್ಮ ನಿಮ್ಮ ಮನೆಯಲ್ಲೇ ತೆಪ್ಪಗೆ ಕುತ್ಕೊಳ್ಳಿ. ಸುಮ್ಮನೆ ಸ್ಟೇಷನಲ್ಲಿ ಎದುರುಗಡೆ ಬಂದು ಅಲ್ಲಿ ಬಂದು ಆ್ಯಂಡ್ ರಿಪೋರ್ಟ್ರ್ ಎಲ್ಲ ಏನು ಹೇಳ್ತೀರಾ ಅಂತ ಕೇಳಿದ್ರೆ ಗೊತ್ತಿಲ್ಲ ಅವ್ರಿಗೆ, ಕೆಲವ್ರಿಗೆಲ್ಲನೂ.
ಅಭಿಮಾನಿಗಳು, ಕೆಲವು ಅಭಿಮಾನಿಗಳು ಗೊತ್ತಿಲ್ಲ ಏನು ಹೇಳ್ಬೇಕು ಅಂತಲೇ ಗೊತ್ತಿಲ್ಲ, ಅವರವರೇ ಡಿಸ್ಕಷನ್ ಮಾಡ್ತಾರೆ ಏನು ಹೇಳೋದು ಏನು ಹೇಳೋದು ಅಂತ. ಗೊತ್ತಿಲ್ಲ ಅಂದರೆ ಬರೋಕ್ಕೆ ಹೋಗ್ಬಾರ್ದು. ಅಲ್ಲ ಅಂದರೆ ಸುಮ್ಮನೆ ಎಲ್ಲದಕ್ಕೂ ಒಂದೇ ವಾದ, ಸಹಾಯ ಮಾಡಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಆ್ಯಂಡ್ ಅದೆಲ್ಲ ಸಹಾಯ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ವೇಳೆ ಕೊಲೆಯಲ್ಲಿ ಇವರ ಅಪರಾಧಿ ಅಂತ ಪ್ರೂವ್ ಆದರೆ, ಇಲ್ಲ ಅವರು ಆ ಟೈಮಲ್ಲಿ ಆ ಥರ ಸಹಾಯ ಮಾಡಿದ್ದಾರೆ, ಅಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ, ಇದೊಂದು ಒಂದೇ ಮರ್ಡರ್ ಅಲ್ವಾ, ಬಿಟ್ಬಿಡಿ ಅಂತ ಹೇಳೋಕ್ಕಾಗತ್ತಾ? ಹಂಗಾಗೋದಿಲ್ಲ ಅಲ್ವಾ? ಸೊ ಒಂಚೂರು ಅಭಿಮಾನ ಇರಲಿ, ನಾನು ಬೇಡ ಅಂತ ಹೇಳ್ತಿಲ್ಲ, ಬಟ್ ಒಂದು ಲಿಮಿಟ್ ಗಂಟ ಇರಲಿ. ಸೊ ನಿಮ್ಮ ಮನೇಲಿ ಆ ಥರ ಏನಾದರೂ ಆದರೆ ಮುಂದೆ ಗೊತ್ತಾಗುತ್ತೆ ಎಷ್ಟು ಆ ಒಂದು ತೀವ್ರತೆ ಇರುತ್ತೆ ಅಂತ. ಒಬ್ಬ ಹರೆಯದ ಒಬ್ಬ ಮಗನ್ನ ಕಳ್ಕೊಂಡಿರೋವಂಥ ತಂದೆ ತಾಯಿ, ಆ್ಯಂಡ್ ಇವಾಗ ರೀಸೆಂಟಾಗಿ ಒಂದು ಒಂದು ವರ್ಷದಕ್ಕಿಂತ ಒಳಗಡೆನೆ, ಅಂದರೆ ಒಂದು ವರ್ಷಕ್ಕಿಂತ ಕಡಿಮೆ ಒಂದು ಟೈಮಲ್ಲಿ ಅದನ್ನು ಒಂದು ಮದುವೆ ಆಗಿದೆ ಅವನಿಗೆ, ಆ್ಯಂಡ್ ಗರ್ಭಿಣಿ ಹೆಂಡತಿ ಬೇರೆ, ಏನು ಪರಿಸ್ಥಿತಿ ಇರಬೇಡ ಮನೆಯಲ್ಲಿ. ನೀವು ಇಲ್ಲೇ ಜಯಕಾರ ಕೂಗ್ತಾ ಇದ್ದೀರಾ ಆರೋಪಿ ಬಗ್ಗೆ. ಆ್ಯಂಡ್ ಇದು ಇಡೀ ನ್ಯಾಷನಲ್ ವೈಡ್ ನ್ಯೂಸ್ ಅಂತೂ ಆಗಿದೆ. ಸೊ ದರ್ಶನ್ ಅವರು ಈ ಒಂದು ಕೇಸು ತುಂಬ ಬೇಜಾರಾಗುತ್ತೆ ಕನ್ನಡ ಚಿತ್ರರಂಗದಲ್ಲಿ. ಇವಾಗ ಆಲ್ರೆಡಿ ರೀಸೆಂಟಾಗಿ ನೋಡಿದ್ವಿ ನಾವು, ಥಿಯೇಟ್ರ್ಗಳು ಮುಚ್ತಾ ಇದ್ದಾರೆ ಆ್ಯಂಡ್ ಸಿನಿಮಾಗಳು ಬರ್ತಾ ಇಲ್ಲ, ಇದೊಂದು ಪ್ರಾಬ್ಲಮ್ ಇತ್ತು. ಆ್ಯಂಡ್ ಇವಾಗ ಪದೇ ಪದೇ ಈ ಥರದ್ದೊಂದು ಕೆಟ್ಟ ಒಂದು ಇನ್ಸಿಡೆಂಟ್ಗಳಾಗ್ತಾನೆ ಇದ್ದಾವೆ. ಸೊ ಅದು ಒಂದು ಬೇಜಾರು. ನಾನು ಹೇಳ್ದೇನಂತಂದರೆ, ಅಮಾಯಕರಿಗೆ ಒಂದು ಅನ್ಯಾಯ ಆಗ್ತಿದೆ ಅಂದರೆ ಅದಕ್ಕೆ ನ್ಯಾಯ ಸಿಗೋದು ತುಂಬ ಕಷ್ಟ ಇದೆ. ಬಟ್ ಇಲ್ಲಿವರೆಗೂ ಇವತ್ತಿನ ಒಂದು ಬೆಳವಣಿಗೆ ನೋಡ್ತಾ ಇದ್ದರೆ ಒಂದು ತಕ್ಕ ಮಟ್ಟಿಗೆ ನಡೀತಿದೆ ಈ ಒಂದು ಕೇಸ್ದೊಂದು ಪ್ರೊಸೆಸ್, ಇನ್ವೆಸ್ಟಿಗೇಷನು. ಬಟ್ ಇದು ಇದೇ ರೀತಿಯಲ್ಲಿ ಮುಂದೆ ಹೋಗುತ್ತಾ ಅಥವಾ ಎಲ್ಲಿ ದಾರಿ ತಪ್ಪುತ್ತಾ ಅಂತ ಗೊತ್ತಿಲ್ಲ. ಸೊ ನಿಮ್ಗೇನು ಅನಿಸುತ್ತೆ? ಸೊ ಈ ಥರ ಒಂದು ಘಟನೆಗಳಾದಾಗ ಅದು ಯಾರೇ ಮಾಡಲಿ ಗುರು, ಬಟ್ ನಾನು ಹೇಳೋದು ಆ ಹುಡುಗ ಏನು ಮಾಡಿದ್ದಾನೆ, ಕಮೆಂಟ್ ಮಾಡಿದ್ದಾನೆ ಅಂತ ಕೆಟ್ಟದಾಗಿ, ಓಕೆ ಒಪ್ಕೊಳ್ಳೋಣ, ಅದನ್ನು ಸೈಬರ್ ಕ್ರೈಮ್ ಅವ್ರಿಗೆ ಕೊಡ್ಬೋದಾಗಿತ್ತು. ಜೊತೆಗೆ ಏನು ಹೇಳ್ತೀವಿ ಅಂದರೆ ಬ್ಲಾಕ್ ಮಾಡ್ಬೋದಾಗಿತ್ತಲ್ಲ, ಅಷ್ಟೊಂದು ಇದು ಆಗಿದ್ರೆ ಬ್ಲಾಕ್ ಮಾಡ್ಬೋದಾಗಿತ್ತು. ನಾನು ಯಾವುದೋ ನ್ಯೂಸ್ ಚಾನಲ್ ನೋಡಿದೆ, ಅವ್ನು ಆಲ್ರೆಡಿ ಒಂದು ಎರಡು ಮೂರು ಸಾರಿ ವಾರ್ನ್ ಕೂಡ ಮಾಡಿದ್ರಂತೆ ಹಿಂಗೆ ಹಿಂಗೆ ಅಂತ. But at least police inform ಮಾಡಿ ಈ ಥರ ನಡೀತಿದೆ, ಈ ಥರ ಮಾಡ್ತಿದ್ದೇನೆ ಅಂತ ಹೇಳ್ಬೋದಾಗಿತ್ತು. ಆ್ಯಂಡ್ ಅವ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದು, ಅದು ಚಿತ್ರದುರ್ಗದಿಂದ ಕರ್ಕೊಂಡು ಬಂದು ಅವನ್ನ ಯಾವುದೋ ಒಂದು ಶೆಡ್ಡಲ್ಲಿ ಹಾಕಿ ಅವನ ಮೇಲೆ ಹಲ್ಲೆ ಮಾಡಿ ಅವನು ಮರ್ಡರ್ ಮಾಡೋವಂಥ ಒಂದು ಪರಿಸ್ಥಿತಿಗೆ ಸಿಚುವೇಶನ್ ಕ್ರಿಯೇಟ್ ಆಗಿದೆ ಅಂತಂದರೆ ಗೊತ್ತಿಲ್ಲ ನನಗೆ. ಯಾವ ಮೊದಲು ಹೇಳ್ದಾಗೇ ಅದು ಯಾವ ನೇಷನಲ್ಲಿ ಹೊಡೆದ್ರೋ ಗೊತ್ತಿಲ್ಲ ಗುರು. ಸೊ ತುಂಬ ಬೇಜಾರಾಗುತ್ತೆ. ಆ್ಯಂಡ್ ಇದರಲ್ಲಿ ದರ್ಶನ್ ಅವರು ಕೂಡ ಹೊಡೆದ್ರು ಅನ್ನೋದೊಂದು ನ್ಯೂಸಲ್ಲಿ ಬರ್ತಿದೆ. ಆ್ಯಂಡ್ ಅದಾದಮೇಲೆ ಇವರು ರೊಚ್ಚಿಗೆದ್ದಿದ್ದಾರೆ, ಜೊತೆಗಿದ್ದವರು ಕೂಡ ಭಾಷೆಗೆ ಹೊಡೆದಿದ್ದಾರೆ ಅಂತ ಹೇಳ್ಬಿಟ್ಟು ಇವರು ಹಾಕೊಂಡು ಚಚ್ಚಿದ್ದಾರೆ. ಸೊ ಅಲ್ಲಿ ಅವನಲ್ಲೇ ಸತ್ತೋಗ್ಬಿಟ್ಟು ಅದನ್ನು ತೊಗೊಂಡೋಗಿ ಚರಂಡಿಯಲ್ಲಿ ಬಿಸಾಕಿದ್ದಾರೆ. ಸೊ ಇಷ್ಟು ನಡೆದಿರೋವಂಥ ವಿಚಾರ. ಆ್ಯಂಡ್ ಇಲ್ಲಿವರೆಗೂ ಕೂಡ ಇಷ್ಟು ನಡೆದಿದೆ. ಆ್ಯಂಡ್ ಇನ್ನೂ ತನಿಖೆ ನಡೆಯುತ್ತೆ. ಆ್ಯಂಡ್ ಎಲ್ಲೆಲ್ಲಿ ಆ ಸ್ಥಳಗಳಲ್ಲಿ ಹೋಗಿ ಅಲ್ಲಿ ಮರ್ಜರ್ ಮಾಡ್ತಾರೆ. ಸೊ ಇದು ಮೇ ಬಿ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಮೇ ಬಿ ಇದನ್ನು ಇಲ್ಲೇ ನ್ಯೂಸ್ ಚಾನಲ್ಗಳು ಬಿಟ್ಟರೆ ಸ್ವಲ್ಪ ಎಲ್ಲೋ ಹಳ್ಳೆ ಹಿಡಿಯುತ್ತೆ ಅನಿಸುತ್ತೆ. ಬಟ್ ಇದನ್ನು ಸ್ವಲ್ಪ ಹಾಗೆ ಫೋಕಸ್ ಮಾಡ್ಕೊಂಡು ಹೋದರೆ ಮೇ ಬಿ ನ್ಯಾಯ ಸಿಗಲಿ ಅಂತ ಅಂದ್ಕೊತೀನಿ. ಆ್ಯಂಡ್ ಅದೇ ಸ್ವಲ್ಪ ತನಿಖೆ ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ಪೊಲೀಸವ್ರ ಮೇಲೆ ಡಿಪೆಂಡ್ ಆಗಿರೋದು ಇದು. ಆ್ಯಂಡ್ ಯಾವುದೇ ಒತ್ತಡ ಬಂದಿಲ್ಲ ಅಂತಂದರೆ ಒಂದು ಒಳ್ಳೆ ತನಿಖೆ ಆಗ್ಬೋದು ಒಳ್ಳೆ ರೀತಿಯಲ್ಲಿ, ಆ್ಯಂಡ್ ನ್ಯಾಯ ಸಿಗ್ಬೋದು ಯಾರು ಫ್ಯಾಮ್ಲಿ ಇದ್ದಾರೆ ಅವ್ರಿಗೆ. ಇಲ್ಲ ಅಂತಂದರೆ ಬಟ್ ತುಂಬ ರೇರ್ ಇದೆ, ನಾನು ಹೇಳ್ತಾ ಇಲ್ವಾ, ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ. ಇಂಥ ಒಂದು ಕೇಸ್ಗಳಲ್ಲಿ ಆ್ಯಂಡ್ ಇಂಥ ವ್ಯಕ್ತಿಗಳು ಇದರಲ್ಲಿ ಇನ್ವಾಲ್ವ್ಮೆಂಟ್ ಬಂತು ಅಂತಂದರೆ ತುಂಬ ತುಂಬ ninety nine per ninety nine percent ಇದು ಹಳ್ಳ ಹಿಡಿಯುವಂಥನೇ ಕೇ ಹಳ್ಳ ಹಿಡಿಯುವಂಥ ಕೇಸೇನೆ. ನೋಡೋಣ, ಒಂದು ಪರ್ಸೆಂಟ್ ಇದೆಯಲ್ಲ, ಒಂಚೂರು ಕಾನೂನು ಮೇಲೆ ಸ್ವಲ್ಪ ಏನಾದರೂ ನಂಬಿಕೆ ಇಡೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ.